Hello everyone, I hope all of you are doing well. Today I am going to visit Golconda Fort, which is located in Hyderabad. Golconda Fort is known one of the best tourist place in Hyderabad. ನಾವು ಆನ್ the way ಇದ್ದಾಗ ನಮ್ಮ ಬೈಕಲ್ಲಿ ಪೆಟ್ರೋಲ್ ಖಾಲಿ ಆಯಿತು. ಪೆಟ್ರೋಲ್ ಖಾಲಿ ಆಯಿತು, ಇದಕ್ಕೆ ಇಂಗ್ಲೀಷಲ್ಲಿ ನಾವು "We run out of petrol" ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ಪೆಟ್ರೋಲ್ ಅನ್ನ ಹಾಕಿಸ್ಕೊತಾ ಇದ್ದೀವಿ. ಇದನ್ನ ಇಂಗ್ಲೀಷಲ್ಲಿ "We are filling up the petrol" ಅಂತ ಹೇಳ್ತೀವಿ ಅಥವಾ "We are refuelling" ಅಂತ ಕೂಡ ಹೇಳ್ತೀವಿ. It has been more than a year since I am living in Hyderabad, but I never been to Golconda Fort. Since I came here, I heard lot about it. Today I am going to see it and also going to show you all how it looks like. It is 30 km away from where I stay. It is going to take minimum 45 minutes to reach there. ಈ ಒಂದು ದೃಶ್ಯವನ್ನು ನೋಡ್ತಾ ಇದ್ರೆ ನನಗನ್ನಿಸ್ತಾ ಇತ್ತು, ನಾನು ಯಾವುದೋ ಬೇರೆ ಕಂಟ್ರಿಯಲ್ಲಿ ಬಂದ್ಬಿಟ್ಟಿದ್ದೇನಂತ. ಹೈ ರೈಸ್ ಬಿಲ್ಡಿಂಗ್ಸ್ಗಳು, ಸ್ವಚ್ಛವಾದ ರೋಡ್ಸ್ಗಳು. ಒಂದೇ ವರ್ಡಲ್ಲಿ ಹೇಳಬೇಕಂದ್ರೆ, Hyderabad is fastest growing city and developing city in India. Final ಆಗಿ ನಾವು ಗೋಲ್ಕೊಂಡ ಫೋರ್ಟನ್ನು ತಲುಪ್ತೀವಿ. ತಲುಪುವುದಕ್ಕೆ ಇಂಗ್ಲೀಷ್ನಲ್ಲಿ ರೀಚ್ ಅಂತ ಕರಿತೀವಿ. ಔಟ್ಸೈಡಿಂದ ನೋಡಿದರೆ ದೊಡ್ಡ ದೊಡ್ಡ ಗೋಡೆಗಳು ಕಾಣಿಸ್ತಾ ಇವೆ. ಗೋಡೆಗಳಿಗೆ ಇಂಗ್ಲೀಷಲ್ಲಿ ವಾಲ್ಸ್ ಅಂತ ಕರಿತೀವಿ. ರೀಚ್ ಆದ ನಂತರ ಬೈಕನ್ನು ಪಾರ್ಕ್ ಮಾಡಿ ಕಬ್ಬಿನ ರಸವನ್ನು ತಗೊಂಡ್ವಿ. ಕಬ್ಬಿನ ರಸ ತೆಗೆಯುವುದಕ್ಕೆ ಇಂಗ್ಲೀಷಲ್ಲಿ ಎಕ್ಸ್ಟ್ರಾಕ್ಟ್ ಅಂತ ಕರಿತೀವಿ. "Extract the sugar cane juice" ಅಂತ ಹೇಳ್ತೀವಿ. ಜ್ಯೂಸ್ ಕುಡಿದ ನಂತರ ಈ ಒಂದು ಮೇನ್ ಡೋರ್ಗೆ ಬಂದ್ವಿ. 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಒಂದು ಕೋಟೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿದೆ. ಆದರೆ ಈ ಎಂಟೈರ್ ಕೋಟೆಗೆ, ಈ ಸಂಪೂರ್ಣ ಕೋಟೆಗೆ ಇರುವಂಥ ಒಂದೇ ಒಂದು ಬಾಗಿಲು ಇದಾಗಿದೆ. ಅದೇ ರೀತಿಯಾಗಿ ಇದರ ತೂಕ ಎಷ್ಟು ಗೊತ್ತಾ? 2000 ಕೆಜಿ. ಅದೇ ರೀತಿಯಾಗಿ ಇದು 18 ಫೀಟ್ ಎತ್ತರ ಇದೆ ಅಂತ ನಮಗೆ ಲೋಕಲ್ ಗೈಡ್ಗಳಿಂದ ಗೊತ್ತಾಯಿತು. ಎಂಟ್ರೆನ್ಸ್ ಮುಂದೆನೇ ಒಂದು ಗುಂಬಜ ಥರ ಇದೆ. ಅಲ್ಲಿ ಹೋಗಿ ನೀವು ಚಪ್ಪಾಳೆ ತಟ್ಟಿದ್ರೆ ಅದು 500 ಫೀಟ್ವರೆಗೆ ಹೋಗಿ ಕೇಳಿಸುತ್ತೆ. 500 ಫೀಟ್ ಎತ್ತರದಲ್ಲಿ ರಾಜನ ಒಂದು ದರ್ಬಾರ ಇದೆ. ಇಲ್ಲಿ ನಿಂತು ಚಪ್ಪಾಳೆ ತಟ್ಟಿದ್ರೆ ಅಲ್ಲಿವರೆಗೆ ಹೋಗಿ ಕೇಳಿಸುತ್ತೆ. Guys, here is some interesting thing. You can see this. This is 240 kg and this is totally made of steel. ಇದಕ್ಕೆ ಒಬ್ಬರು ಎತ್ಕೊಳ್ಳೋದಂದ್ರೆ ತುಂಬಾ ಕಷ್ಟ. ಪ್ರಾಚೀನ ಕಾಲದಲ್ಲಿ ಇದರ ಮುಖ್ಯ ಉದ್ದೇಶ ಏನಾಗಿತ್ತಂದ್ರೆ, ಇದನ್ನ ಯಾರು ಎತ್ತಾರೆ ಅವರಿಗೆ ಮಾತ್ರ ಆರ್ಮಿಯಲ್ಲಿ ತಗೊಳ್ತಿದ್ದಾರಂತೆ. ಇದನ್ನ ಯಾರು ಎತ್ತಾರೆ ಅವರು ಆಬ್ವಿಯಸ್ ಆಗಿ ಬಲಿಷ್ಠವಾಗಿರ್ತಾರೆ. ಪ್ರಾಚೀನ ಕಾಲದಲ್ಲಿ ಯಾರು ಬಲಿಷ್ಠ ಇದ್ರು ಅವರಿಗೆ ಆರ್ಮಿಯಲ್ಲಿ ತಗೋತಿದ್ರು. ಫೈನಲ್ ಆಗಿ ಇದನ್ನ ನಮ್ಮ ಇಬ್ಬರು ಹುಲಿಗಳು ಸೇರಿ ಎತ್ಬಿಡ್ತಾರೆ.
ಈ ಒಂದು ಕೋಟೆಯನ್ನು ಕಾಕತೀಯ ಎಂಬ ರಾಜಮನೆತನದವರು ಮೊದಲಾಗಿ ಕಟ್ತಾರೆ. ಕಾಕತೀಯ ರಾಜಮನೆತನದವರು ಇದನ್ನು ಕಟ್ಟುವಾಗ ಗೊಲ್ಲಕೊಂಡ ಅಂತ ಹೆಸರಿಡ್ತಾರೆ. ಇದರ ತೆಲುಗು ಅರ್ಥ ಏನಿದೆ ಅಂದ್ರೆ, ಗೊಲ್ಲ ಅಂದ್ರೆ ಕುರಿ ಅಥವಾ ದನ ಮೇಯಿಸುವವರು, ಕೊಂಡ ಅಂದ್ರೆ ಬೆಟ್ಟ ಅಂತ ಅರ್ಥ. ಕಾಕತೀಯ ರಾಜಮನೆತನದವರು ಕಟ್ಟುವಾಗ ಇದನ್ನ ಮಣ್ಣಿನಿಂದ ಸ್ಮಾಲ್ ಒಂದು ಚಿಕ್ಕದಾಗಿ ಕಟ್ತಾರೆ. ಆಮೇಲೆ ಸುಲ್ತಾನರು ಇದನ್ನ ವಶಪಡಿಸಿಕೊಂಡು ಮೂರು ರಾಜರು 62 ವರ್ಷಗಳ ಕಾಲ ಇದರ ಒಂದು ನಿರ್ಮಾಣವನ್ನು ಮಾಡ್ತಾರಂತೆ. ಇನ್ನೊಂದು ವಿಷಯ ನಿಮಗೆ ಗೊತ್ತಾ? ಇಲ್ಲಿ ಒಂದು ನಗೀನಾ ಬಾಜಾರ್ ಅಂತ ಒಂದು ಮಾರ್ಕೆಟ್ ಇತ್ತಂತೆ. Back in the days there was a market called Nagina Bazaar. ಇಲ್ಲಿ ವಿಶ್ವದ ಅತಿ ದೊಡ್ಡ ದೊಡ್ಡ ವಜ್ರಗಳನ್ನ ರೆಡಿ ಮಾಡಲಾಗಿದೆ. ನಮಗೆಲ್ಲರಿಗೂ ಗೊತ್ತು ಕೊಹಿನೂರ್ ಡೈಮಂಡ್ ಬಗ್ಗೆ. ಬ್ರಿಟಿಷರು ಭಾರತದಿಂದ ಅದನ್ನ ತೆಗೆದುಕೊಂಡು ಹೋಗಿದ್ದಾರೆ. ಆ ಒಂದು ಡೈಮಂಡ್ ಅನ್ನ ಇಲ್ಲೇ ರೆಡಿ ಮಾಡಲಾಗಿದೆ. Do you know guys how many rooms this fort had back in the days? 150 rooms. ಇಲ್ಲಿ ನೋಡ್ತಕ್ಕಂಥ ಇವೆಲ್ಲವೂ ರೂಮ್ಸ್ಗಳು. ಇವುಗಳಿಗೆ ಡೋರ್ಸ್ ಇಲ್ಲ. ರಾಜರ ಕಾಲದಲ್ಲಿ ಇವುಗಳಿಗೆ ಪರದೆಗಳು ಮಾತ್ರ ಇದ್ದವು. ಪರದೆಗಳಿಂದ ಇವುಗಳನ್ನು ಡಿವೈಡ್ ಮಾಡಲಾಗಿತ್ತು. ಇಲ್ಲಿ ನನ್ನ ಮುಂದೆ ನನ್ನ ಫ್ರೆಂಡು ಮೇಲ್ಗಡೆ ಹೋಗ್ತಾ ಇದ್ದಾನೆ. ಇದನ್ನ ಇಂಗ್ಲೀಷಲ್ಲಿ ನಾವು "He is going upstair" ಅಂತ ಹೇಳ್ತೀವಿ. ಅಪ್ಸ್ಟೇರ್ ಅಂದರೆ ಸೀಡಿಗಳ ಮೂಲಕ ಮೇಲೆ ಹೋಗುವುದು. ನೀವು ಇಲ್ಲಿ ನೋಡಬಹುದು ಈ ಒಂದು ರೂಮನ್ನ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲಿ ಮುಂದೆ ನೀವು ನೋಡಬಹುದು, ಇಲ್ಲಿ ಕೂಡ ಒಂದು ನೀರನ್ನ ಸ್ಟೋರೇಜ್ ಮಾಡುವ ಒಂದು ಜಾಗ ಮಾಡಲಾಗಿದೆ. ಈ ಎಂಟೈರ್ ಕೋಟೆಯಲ್ಲಿ ಮಣ್ಣಿನ ಪೈಪ್ಗಳನ್ನು ಹಾಕಿ ಎಲ್ಲಾ ಕಡೆ ನೀರಿನ ಕನೆಕ್ಷನ್ ಅನ್ನು ಕೊಡಲಾಗಿದೆ. ಆ ಒಂದು ಪ್ರಾಚೀನ ಕಾಲದ ಮಣ್ಣಿನ ಪೈಪ್ಗಳು ಈಗಿನವರೆಗೆ ಇವೆ. ನನ್ನ ಹಿಂದೆ ನೀವು ಎಲ್ಲ ನೋಡ್ತಾ ಇರಬಹುದು, ಇವೆಲ್ಲವೂ ಕ್ವೀನ್ ಪ್ಯಾಲೇಸ್. ರಾಣಿಯರಿಗೆ ಸ್ನಾನ ಮಾಡಲು, ಅವರ ಸರ್ವೆಂಟ್ಗಳಿಗೆ ಇರಲು, ಅವರ ಮೇಕಪ್ ರೂಮ್, ಅವರ ಡಾನ್ಸಿಂಗ್ ರೂಮ್ ಇವೆಲ್ಲವೂ ಇಲ್ಲಿ ನಿರ್ಮಿಸಲಾಗಿತ್ತು. ಬಟ್ ಇವಾಗೆಲ್ಲ ಸ್ಲ್ಯಾಬ್ ಬಿದ್ದೋಗಿದೆ, ಏನು ಕಾಣಿಸ್ತಾ ಇಲ್ಲ. ನೀವು ಇಲ್ಲಿಂದ ನೋಡಬಹುದು ಕೋಟೆ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ. ಇದು ಸಂಪೂರ್ಣವಾಗಿ ಕ್ವೀನ್ ಪ್ಯಾಲೇಸ್. ಇಲ್ಲಿ ರಾಣಿಯರು ಮತ್ತು ಅವರ ಸರ್ವೆಂಟ್ಸ್ಗಳು ಇರುವಂಥ ಜಾಗ. ನನ್ನ ಮುಂದೆ ಈ ಒಂದು ಜಾಗ ಕಾಣಿಸ್ತಾ ಇದೆಯಲ್ಲ, ಇದೊಂದು ಫಂಕ್ಷನ್ ಹಾಲ್. ಪುರಾತನ ಕಾಲದಲ್ಲಿ ರಾತ್ರಿ ಸಮಯದಲ್ಲಿ ಡ್ಯಾನ್ಸಿಂಗ್ ಪ್ರೋಗ್ರಾಮು, ರಾಜರು ಬಂದು ಎಲ್ಲ ವೀಕ್ಷಣೆ ಮಾಡುವಂಥ ಜಾಗ ಇದಾಗಿತ್ತಂತೆ.
ಇಲ್ಲಿ ನೀವು ನೋಡ್ಬೋದು, ಈ ಕೋಟೆಯ ಮೇಲೆ ನಿಂತು ನೋಡಿದರೆ ಸಂಪೂರ್ಣವಾದ ಹೈದರಾಬಾದ್ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ಬೋದು, ಮೆಟ್ಟಿಲುಗಳು ತುಂಬ ದೊಡ್ಡದಿವೆ. ನಾನು ಗೈಡ್ಗೆ ಕೇಳಿದಾಗ ನನಗೆ ಗೊತ್ತಾಯಿತು, ಕೆಲವೊಮ್ಮೆ ರಾಜರಿಗೆ ಬೇರೆ ರಾಜರು ಮೀಟ್ ಆಗುವಾಗ ಕುದುರೆಯಿಂದ ಬರ್ತಾ ಇದ್ದಾರಂತೆ. ಸೊ ಕುದುರೆಗಳು ಕಂಫರ್ಟೇಬಲ್ ಆಗಿ ಮೇಲೆ ಹೋಗೋಕೆ ಇವುಗಳನ್ನು ಮಾಡಿದ್ದಾರೆ ಅಂತ ನನಗೆ ತಿಳಿದು ಬಂತು. ಇಲ್ಲಿ ನೀವು ಮೇಲ್ಗಡೆ ನೋಡ್ಬೋದು, ಜಗದಂಬ ಮಹಾಕಾಳಿ ಟೆಂಪಲ್ ಇದೆ. ಇದನ್ನ ಕಾಕತೀಯ ರಾಜಮನೆತನದವರು 1143ರಲ್ಲಿ ಕಟ್ಟಲಾಗಿದೆ ಎಂದು ತಿಳಿದು ಬಂದಿದೆ. ಅಂದ್ರೆ 1000 ವರ್ಷಗಳ ಹಿಂದೆ. ಇದನ್ನ ಕೋಟೆಯ 400 ಫೀಟ್ ಎತ್ತರದಲ್ಲಿ ಕಟ್ಟಲಾಗಿದೆ. ಇಲ್ಲಿ ನೀವು ನೋಡ್ತಕ್ಕಂಥದ್ದು ರಾಜರ ದರ್ಬಾರ. ಇದನ್ನ ಅತ್ಯಂತ ಎತ್ತರವಾದ ಒಂದು ಪಾಯಿಂಟ್ ಅಲ್ಲಿ ಕಟ್ಟಿದ್ದಾರೆ. ಪುರಾತನ ಕಾಲದಲ್ಲಿ ಇದರಲ್ಲಿ ರಾಜರು ವಾಸ ಮಾಡ್ತಿದ್ದಾರಂತೆ. ಇಲ್ಲಿ ನೀವು ಇದರ ಮೇಲೆ ನಿಂತು ನೋಡಿದಾಗ ಸಂಪೂರ್ಣವಾದ ಕೋಟೆ ಕಾಣಿಸುತ್ತೆ. When we came down, we saw that there was a film shooting going on. We didn't know who was the hero and what was the movie name because they were not allowing us to make videos. ಕೋಟೆ ಎಲ್ಲ ತಿರುಗಾಡಿ ಚೆನ್ನಾಗಿ ಫೋಟೋ ಶೂಟ್ ಮಾಡಿಕೊಂಡು ಚೆನ್ನಾಗಿ ನೋಡಿ ನಾವು 4 ಗಂಟೆಗೆ ನಮ್ಮ ಒಂದು ಸಿಟಿ ಕಡೆ ಹೊರಟೆವು. Totally we had a wonderful day. Hey guys, thank you so much for watching this video. If you like the video, subscribe to the channel. Thank you.